Hi friends, welcome back to my channel Jeevitha Punith Hassan vlogs. So ಇವತ್ತು ನಾವು ಈ ಉಚಿತವಾದ ಶಿಬಿರದಲ್ಲಿದ್ದೀನಿ. ಕುವೆಂಪು ಯುವಕರ ಸಂಘ, ವಿದ್ಯಾನಗರ, ಹಾಸನ ಇವ್ರ ಕಡೆಯಿಂದ ನಡೀತಿರುವಂಥ ಉಚಿತವಾದ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ನಾನು ಇವತ್ತು ಮಾತಾಡ್ತಾ ಇದ್ದೀನಿ.
ಕಾಲ ಕಳಿಬೇಕು ಅಂತಂದರೆ ನಮಗೆ ಆರೋಗ್ಯ ಬೇಕು ಅಂತ ಆರೋಗ್ಯ ತಪಾಸಣೆ ಶಿಬಿರ ನಮ್ಮ ಯುವಕರು ಮಾಡ್ತಾ ಇದ್ದಾರೆ.
ಇನ್ನು ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಶ್ರೀ ಶ್ರೀ ಶಂಭುನಾಥ ಸ್ವಾಮಿಗಳು, ಮಹಾ ಸಂಸ್ಥಾನ ಮಠ, ಆದಿಚುಂಚನಗಿರಿ, ಹಾಸನ, ಇವರು ಸಹ ಮಾತಾಡಿ ಆಶೀರ್ವದಿಸಿದ್ರು.
ಅದಕ್ಕೆ ನೀವೆಲ್ಲ ಹಿರಿಯರು ಸೇರ್ಕೊಂಡು ಅವ್ರಿಗೆ ಹರಸಿ ಆಶೀರ್ವಾದ ಮಾಡಿದಿರಲ್ಲ, ಅದಕ್ಕಿಂತ ನಮ್ಮ ಸಂತೋಷ ಪಡುವಂಥ ವಿಚಾರ ಇನ್ಯಾವುದಿಲ್ಲ. ಅವ್ರಿಗೆ ಶಕ್ತಿ ತುಂಬುವಂಥ ಕೆಲಸ, ಬೆಂತಟ್ಟುವ ಕೆಲಸ ನಾವೆಲ್ಲ ಸೇರಿ ಮಾಡೋಣ. ನಿಮ್ಮ ಜೊತೆಯಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ಆಶೀರ್ವಾದ ಸದಾಕಾಲ ಇರುತ್ತೆ. ಯಾಕೊತ್ತಾ, ಇಂಥ ಯೋಜನೆಗಳು ಸಾಕಷ್ಟು ನಿಮ್ಮ ಕಣ್ಮುಂದೆ ಆಗಿದೆ. ಯಾಕೊತ್ತಾ, ಇಲ್ಲಿ ಹಲವಾರು ಡಾಕ್ಟರ್ಸ್ ಇದ್ದಾರೆ. ನಾನು ಕೂಡ ಹಾಸನದಲ್ಲಿ ಸ್ವಾಮೀಜಿಯವರು ಉಚಿತವಾಗಿ ಸುಮಾರು 50,000 60,000 ರೂಪಾಯಿಗೆ ಸೀಟ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರು ದೊಡ್ಡವರು. ಅದೆಲ್ಲ ಪತ್ತೆ ಹತ್ತಂಥ ಸಂದರ್ಭದಲ್ಲಿ ನಮ್ಮ ಹಾಸನದಲ್ಲಿ 130 ಡಾಕ್ಟರ್ ಸಿಕ್ಕಿದ್ರು. ಅದರಲ್ಲಿ ಡಾಕ್ಟರ್ ಮಹೇಶ್ ಆಗ್ಬೋದು, ಡಾಕ್ಟರ್ ಬಶೀರ್ ಆಗ್ಬೋದು, ಅರಸೀಕೆರೆಯಲ್ಲಿ ಸಾಕಷ್ಟು ಜನ. ಅವ್ರಿಗೆಲ್ಲ ಸ್ವಾಮೀಜಿಯವರು ಅವತ್ತಿನ ಕಾಲದಲ್ಲಿ ಉಚಿತವಾಗಿ ಒಂದಷ್ಟು ಕಮ್ಮಿ ದರದಲ್ಲಿ ಆರೋಗ್ಯ ತಪಾಸಣೆಯನ್ನು ಮಾಡಿ, ಸ್ವಾಮೀಜಿಯವರು ನೀನು ಇಲ್ಲಿ ನಾನು ಸೀಟ್ ಕೊಟ್ಟರೆ ಏನು ಮಾಡ್ತೀಯ ಅಂತ, ನಾನು ಸೇವೆ ಮಾಡ್ತೀನಿ, ನಾನು ಚಾಪಕಾಗದ ಬರ್ಕೊಡು, ಹಳ್ಳಿಲಿ ಸೇವೆ ಮಾಡ್ತೀನಿ ಅಂತೇಳಿ ಚಾಪಕಾಗದ ಬರ್ಸ್ಕೊಂಡು ಆ ಪಾಸಾದ ನಂತರ ಚಾಪಕಾಗದಗಳು ಹಂಗೆ ಉಳಿಯುವಂಥ ವ್ಯವಸ್ಥೆಯನ್ನು ಕೂಡ ಕಂಡಿದ್ದೀವಿ. ಆದರೆ ನಮ್ಮ ಪರವಾಗಿಲ್ಲ, ನಮ್ಮ ಹಾಸನ ಜಿಲ್ಲೆಯಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ. ಜಗದೀಶ್ ಅವ್ರ ಮಾರ್ಗದರ್ಶನ ಇದೆ. ನಮ್ಮ ಯುವ ಹುಡುಗರು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಪಾಪ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ. ನಿಮ್ಮ ಜೊತೆಯಲ್ಲಿ ಅವರ ಪರವಾಗಿ ನಾವೆಲ್ಲ ಇರ್ತೀವಿ ಅಂತೇಳಿ ನಿಮಗೆ ಶಕ್ತಿ ತುಂಬುವಂಥ ಸೇವೆಯನ್ನು ನೀವೆಲ್ಲ ಮಾಡಿ.
ಕ್ಲಾಪ್ ಮಾಡಮ್ಮ.
ಈ ಕಾರ್ಯಕ್ರಮ ಇಂಥ ಸೇವೆ ಮಾಡ್ತೀನಿ ಅಂತ ಯುವಕರು ನೋಡಿ ಇಷ್ಟೇ ಗೊತ್ತಾಗುತ್ತೆ. ಆರೋಗ್ಯ ತಪಾಸಣೆ ಮಾಡ್ತಾ ಇದ್ದಾರೆ ಅಂತ ಅಂದರೆ ನೀವೆಲ್ಲ ಎಷ್ಟೆಷ್ಟು ಜವಾಬ್ದಾರಿ ಇರೋರು. ನಮ್ಮ ಉಪಮೇಯರ್ ಬಂದಿದ್ದಾರೆ, ಎಲ್ಲರೂ ಬಂದಿದ್ದಾರೆ. ಅಂದರೆ ಒಳ್ಳೆ ಕೆಲಸ ಮಾಡಲಿಕ್ಕೆ ನಾವೆಲ್ಲ ಇದ್ದೀವಿ ನಿಮ್ಮ ಜೊತೆಲಿ ಅಂತ ತೋರಿಸ್ಲಿಕ್ಕೆ ವೇದಿಕೆ ಮೇಲಿರುವಂಥ ಎಲ್ಲ ಅತಿಥಿಗಳೇ ಸಾಕ್ಷಿ ನಿಮಗೆ ಅಂತ ಹೇಳಿ ನಾನಾದರೂ ಕೂಡ ಭಾವನೆ ಇಟ್ಕೊಂಡು.
ಸೊ ನಾನು ಕೂಡ BP test ಮಾಡಿಸ್ಕೊಂಡು ಬಂದೆ. ಇಲ್ಲಿ BP, sugar ಮತ್ತು ECG, echo ಎಲ್ಲನೂ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಜನ ಕೂಡ ಇದ್ರ ಸದುಪಯೋಗನ ಪಡಿಸ್ಕೊತಾ ಇದ್ದಾರೆ. ಬನ್ನಿ, ಅವರೆಲ್ಲ ಏನು ಹೇಳ್ತಾರೆ ಮತ್ತು ಅವ್ರದ್ದು ಒಪಿನಿಯನ್ ಏನಿದೆ ಅಂತ ಕೇಳೋಣ. ರೂಮಲ್ಲಿ BP ಮತ್ತು ಶುಗರ್ ಕೂಡ, ಶುಗರ್ ನೋಡ್ತಿದ್ದೀರಾ? BP sugar ಎರಡೂ ನೋಡ್ತಾ ಇದ್ದಾರೆ. ಸೊ ಬನ್ನಿ, ಯಾವ ರೀತಿ ನೋಡ್ತಾ ಇದ್ದಾರೆ, ಏನು ಮಾಡ್ತಿದ್ದಾರೆ, ಜನಗಳ ಅಭಿಪ್ರಾಯ ಏನಿದೆ ಅಂತ ಕೇಳ್ತಾ ಹೋಗೋಣ.
ತಂದೆ ಹೆಸರು? ಹಾಸನ.
ಅಮ್ಮ ಹಾಯ್. ಅಮ್ಮ, ನಿಮಗೆ ಮಾತಾಡಿಸ್ತಾ ಇರೋದು. ಹಾಯ್, ನೀವು ಎಲ್ಲಿಂದ ಬಂದಿದ್ದೀರಾ? ವಿದ್ಯಾನಗರದಿಂದ ಬಂದಿದ್ದೀರಾ. ಸೊ ಶುಗರ್ ಟೆಸ್ಟ್ ಮಾಡಿಸ್ಕೊಂತಿದ್ದೀರಾ? ನಿಮಗೆ ಶುಗರ್ ಇದೆಯಾ? ಫಸ್ಟೇ ಇತ್ತಾ? ಹಾಂ, BP ಇದೆಯಾ? ಈಗ ಶುಗರ್ ಇದೆಯಾ ಇಲ್ವಾ ಅಂತ ತೋರಿಸ್ಕೊಂಡು ಹೋಗಕ್ಕೆ. ನಾರ್ಮಲ್ ಇದೆಯಾ? ಸೊ ಇದನ್ನು ಯಾರು ನಡೆಸ್ತಿರೋದು ಏನು ಅಂತ ಏನಾದರೂ ಗೊತ್ತಿದೆಯಾ? ಕುವೆಂಪು ಯುವಕರ ಸಂಘ ಗೊತ್ತಾ? ನಿಮ್ಮ ವಿದ್ಯಾನಗರದಲ್ಲಿ ಆಫೀಸ್ ಇದೆಯಲ್ಲ, ಸೊ ಅವ್ರ ಕಡೆಯಿಂದ ಈ ಹೆಲ್ತ್ ಕ್ಯಾಂಪ್ ನಡೀತಾ ಇರೋದು. ನಿಮಗೆ ಖುಷಿ ಇದೆಯಾ ಈ ಸಂಘದಲ್ಲಿ ಮಾಡ್ತಿರೋ ಕೆಲಸದ ಬಗ್ಗೆ ಎಲ್ಲ? ಖುಷಿ ಅನ್ನಿಸ್ತಿದ್ಯಾ? ಈ ಥರ ಹೆಲ್ತ್ ಕ್ಯಾಂಪ್ ಮಾಡಿರೋದು ನಿಮಗೆ ಯೂಸ್ಫುಲ್ ಅನ್ನಿಸ್ತಿದ್ಯಾ? ಉಪಯೋಗ ಅನ್ನಿಸ್ತಿದ್ಯಾ? ಯೂಸ್ ಆಗುತ್ತೆ. ಸೊ ನೀವು ಕೂಡ ಇನ್ನೂ ಯಾರ್ಯಾರಿಗೆ ಗೊತ್ತಿದೆ ಅವ್ರನ್ನೆಲ್ಲ ಕಳಿಸಿ.
ನಾನು ಈ ವಾರಕ್ಕೆ ಒಂದು ತಗೋತೀನಿ, ಮುಂದಿನ ವಾರ ಈ ಶುಕ್ರವಾರ.
ವಯಸ್ಸಾದವರು, ಈ ಮಧ್ಯಸ್ಥ ವಯಸ್ಸಿನವರು ಮತ್ತು ಯುವಕರು ಕೂಡ ಬಂದಿದ್ದಾರೆ. ಇಲ್ಲಿ BP test ನಡೀತಾ ಇದೆ ನೋಡಿ. ಸರ್, ಮಾತಾಡ್ಬೋದಾ? ಹಾಯ್, ನಿಮ್ಮ ಹೆಸರು? ಪುಟ್ಟರಾಜು ಅಂತ. ಸರ್, ಎಲ್ಲಿಂದ ಬಂದಿದ್ದೀರಾ? ಹೇಮಾವತಿ ನಗರದಿಂದ. ಸೊ ವಿದ್ಯಾನಗರದಲ್ಲಿ ನಡೀತಿರೋ ಹೆಲ್ತ್ ಕ್ಯಾಂಪ್ ಬಗ್ಗೆ ಹೇಮಾವತಿ ನಗರದಲ್ಲೂ ಗೊತ್ತಾಯ್ತಾ ಸರ್ ಇನ್ಫಾರ್ಮೇಷನ್ ನಿಮಗೆ? ಸೊ ಯೂಸ್ಫುಲ್ ಅನ್ನಿಸ್ತಿದ್ಯಾ ಈ ಹೆಲ್ತ್ ಕ್ಯಾಂಪಿಂದ?
ಖಂಡಿತ.
ಅಲ್ವಾ? ನಿಮಗೆ BP sugar ಏನಾದ್ರು ಇದೆಯಾ ಸರ್? ನಿಮ್ಮ ಹೆಸರು ಹೇಳಿ.
ಮೋಹನ್ ಕುಮಾರ್.
ಮೋಹನ್ ಕುಮಾರ್ ಸರ್, ನೀವೇನೇನು ಟೆಸ್ಟ್ ಮಾಡಿಸ್ಕೊಂಡ್ರಿ ಸರ್?
ಅದೇ ಬ್ಲಡ್ ಚೆಕಪ್ ಮಾಡಿದ್ರು, ಶುಗರ್ ಇದೆಯಾ ಅಂತ. ಅದರಲ್ಲೂ ಏನಿಲ್ಲ ಮೇಡಮ್.
ಇಲ್ವಾ?
ಆಮೇಲೆ BP.
ಇಲ್ಲಿ ಕ್ಯಾಮ್ರಾ ನೋಡಿ ಸರ್.
BP ಒಂದು ಸ್ವಲ್ಪ ಜಾಸ್ತಿ ಇದಾಗಿದೆ, ಅದು ಇನ್ನೊಂದ್ಸರಿ ಚೆಕ್ ಮಾಡಿ ಅಂತ ಹೇಳಿದ್ದಾರೆ. ಆಮೇಲೆ ಇದು ECG ಮಾಡಿದ್ದಾರೆ, ಎಲ್ಲ ನಾರ್ಮಲ್ ಬಂದಿದೆ ಮೇಡಮ್.
ECG
ಈಗ ಮಾಡಿಸಿದ್ದಕ್ಕೆ ಒಂದ್ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಯ್ತು.
ನಾರ್ಮಲ್ ಸರ್, ಏನು ಅನ್ನಿಸ್ತಾ? ಸಮಾಧಾನ ಆಯ್ತಾ? ಸೊ ಇದು ಯಾರು ಮಾಡಿಸ್ತಿರೋದು ಅಂತ ಗೊತ್ತಾ ಸರ್?
ಅದೇ ಇಲ್ಲಿ ನಟೇಶ್ ಸರ್.
ಕುವೆಂಪು ಅಲ್ಲ, ಯಾವ ಸಂಘದಿಂದ ಅಂತ?
ಸ್ಕೂಲ್.
ಯಾವ ಸಂಘದಿಂದ ಅಂತ ಗೊತ್ತಾ?
ಸಂಘದಿಂದ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ನಟೇಶ್ ಸರ್ ನಮ್ಗೆ ಫೋನ್ ಮಾಡಿ ಹೇಳಿದ್ರು.
ಹೇಳಿದ್ದಾ? ಸೊ ಇದು ಕುವೆಂಪು ಯುವಕರ ಸಂಘದಿಂದ ನಡೀತಿರೋದು ಸರ್. ಈ ಜನಸ್ನೇಹಿ ಕೆಲಸ ನಡೀತಾ ಇದೆ. ಸೊ ನಿಮಗೆ ಈ ಥರ ಮಾಡಿದ ಉಪಯೋಗ ಅನ್ನಿಸ್ತಾ ಸರ್?
ಉಪಯೋಗ ಆಯ್ತು ಮೇಡಮ್, ತುಂಬಾ ಜನಕ್ಕೆ ಉಪಯೋಗ ಆಗಿದೆ ಮೇಡಮ್. ಈಗ ನಮ್ಮ ಅಮ್ಮನೂ ಬಂದಿದ್ದಾರೆ, ಅವರು ಚೆಕ್ ಮಾಡಿಸ್ತಾ ಇದ್ದಾರೆ.
Okay sir, thank you. ನೋಡಿ ಫ್ರೆಂಡ್ಸ್, ಇಲ್ಲಿ ನಮ್ಮ ಡಾಕ್ಟ್ರು ಕೂಡ ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಿದ್ದಾರೆ. ಸೊ ರಿಪೋರ್ಟ್ಸ್ನ ನೋಡಿ, ಜನಗಳದ್ದು BP, sugar ಮತ್ತು ಅವ್ರದ್ದು ಬಂದಿರೋ ರೀಡಿಂಗ್ಸ್ ಮೇಲೆ ಇಲ್ಲಿ ನಮ್ಮ ಡಾಕ್ಟ್ರು ಕೂಡ ಸಜೆಷನ್ಸ್ ಮಾಡ್ತಾ ಇದ್ದಾರೆ.
ಇನ್ನು ಮುಂದೆ ಹೇಳೋದಾದರೆ ECGಗೋಸ್ಕರ ಮಹಿಳೆಯರದ್ದು ಕ್ಯೂನೇ ನಿಂತಿತ್ತು. ಒಂದು ದೊಡ್ಡ ಕ್ಯೂ ಇತ್ತು ಫ್ರೆಂಡ್ಸ್. ನೋಡಿ, ತುಂಬ ಜನ ECG ಮಾಡಿಸ್ಕೊಳ್ಳಿಕ್ಕೆ ಒಂದು ಸೈಡ್ ಲೇಡೀಸು, ಒಂದು ಆ ಕಡೆ ಜೆಂಟ್ಸ್ ಕೂಡ ಇದ್ದರು. ಸೊ ಒಳಗಡೆ ನಾನೇನು ವೀಡಿಯೋ ಮಾಡ್ಕೊಳ್ಳಿಲ್ಲ.
ಇನ್ನು ಈ ಶಿಬಿರದಲ್ಲಿ ನೇತ್ರದಾನ ಮಾಡುವಂಥ ಅವಕಾಶ ಕೂಡ ಇತ್ತು. ಸೊ ನೇತ್ರದಾನ ಮಾಡುವ ಇನ್ನು ಫೈನಲಿ ನಾನು ಕೂಡ ಟೆಸ್ಟ್ ಮಾಡಿಸ್ಕೊಂಡೆ. ಎಲ್ಲ ನಾರ್ಮಲ್ ಇದೆ ಗೈಸ್. ಮತ್ತು ಈ ಥರ ಫಂಕ್ಷನ್ಸ್ಗಳು, ಈ ಥರ ಕಾರ್ಯಕ್ರಮಗಳನ್ನ ನೋಡಿ ತುಂಬ ಹೆಮ್ಮೆ ಅನಿಸುತ್ತೆ. ನಮ್ಮ ಹಾಸನದಲ್ಲೂ ಕೂಡ ಈ ಥರ ಸೂಪರ್ ಫೆಸಿಲಿಟಿ ಇಟ್ಟು ECG, eco ಮತ್ತು BP, ಶುಗರ್ನೆಲ್ಲ ಮಾಡಿಸಿ, ಅದನ್ನು ಎಂಟ್ರಿ ಮಾಡಿ, ಅದನ್ನು ಡಾಕ್ಟ್ರ್ ಹತ್ರ ಸಜೆಸ್ಟ್ ಮಾಡಿ, ಡಾಕ್ಟ್ರು ಕೂಡ ನೋಡಿ ಪೇಷಂಟ್ಗಳನ್ನ ಟ್ರೀಟ್ ಮಾಡ್ತಾಯಿದ್ರು. ಸೊ ಇದಾಗಿತ್ತು ಇವತ್ತಿನ video guys. Thanks for watching. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye. Please subscribe to my channel. Thank you so much.